ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಸ್ವಸ್ತ್ಯಸ್ತು ಸತಾಂ. ಸಂಪ್ರಶ್ನದ ಈ ವೇದಿಕೆಯಲ್ಲಿ ನಾವು ಅನೇಕ ಪ್ರಶ್ನೆಗಳನ್ನ ಜಿಜ್ಞಾಸುಗಳಿಂದ ಪಡೆದು ಅದಕ್ಕೆ ಯಥಾಶಕ್ತಿ ಉತ್ತರವನ್ನು ನಾವು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡುತ್ತಾ ಇದ್ದೆವು. ಈ ಬಾರಿ ಒಂದು ಒಬ್ರು ಕೇಳಿರುವ ಪ್ರಶ್ನೆ, ಶ್ರಾದ್ದವನ್ನ ವಿಸ್ತಾರ ಮಾಡಬಾರದು, ಆ ಪಿತೃಶೇಷಕ್ಕೆ ಅರ್ಹರಾದವರು ಮಾತ್ರ ಶ್ರಾದ್ದಾದಿ ಕರ್ಮಗಳಲ್ಲಿ ಭಾಗವಹಿಸಬೇಕು, ಯಾಕೆ ಹೀಗೆ, ಆ ಸಂಬಂಧ ಏನು ಅನ್ನೋದನ್ನ ಅವರು ತಮ್ಮ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಮುಖ್ಯವಾಗಿ ಆ ಪ್ರತಿಯೊಬ್ಬರಿಗೂ ಅವರ ಪಿತೃಗಳ ಜೊತೆಗೆ ಒಂದು ಸಂಬಂಧ ಇದ್ದೇ ಇರುತ್ತೆ. ಎಲ್ರಿಗೂ ಅವರ ಮನೆತನದಿಂದ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಹಾಗಾಗಿ ಅವರಿಗೆ ಅವರವರ ಪಿತೃದೇವತೆಗಳ ಸಂಬಂಧದ ಒಂದು ಆ ಕರ್ತವ್ಯ, ಪಿತೃಕರ್ಮ, ಅದು ಅವರವ್ರ ಮನೆಯಲ್ಲಿ ನಡೆದೇ ನಡೆಯುತ್ತೆ. ಅಂದಾಗಿ ಯಾರಿಗೂ ಈ ಆ, ಕರ್ಮದಿಂದ ಆ ವಿನಾಯಿತಿ ಇಲ್ಲ. ಆದ್ರೆ ಇನ್ನೊಬ್ಬನ ಮನೆಯ ಪರ್ಸನಲ್ ಕಾರ್ಯಕ್ರಮಕ್ಕೆ ನಾವು ಹೋಗುದು ಅನ್ನೋದು ಅಷ್ಟು ಉಚಿತ ಅಲ್ಲ ಅನ್ನೋದು ಒಂದು ದೃಷ್ಟಿ. ಎರಡನೇದು, ಯಜಮಾನನಿಗೆ ಬಂದವರನ್ನ ನೋಡಿಕೊಳ್ಳುವುದೇ ಒಂದು ದೊಡ್ಡ ಹೊರೆಯಾಗಿ ಬಿಟ್ರೆ ಅವನು ಆ ಕರ್ತವ್ಯಕ್ಕಾಗಿ ಎಷ್ಟೆಲ್ಲ ಗಮನ ಕೊಟ್ಟು ಅದರಲ್ಲಿ ತುಂಬಾ ಈಗ ದೇವರ ಪೂಜೆ ಅಥವಾ ಉಳಿದ ಯಾವುದೇ ಸಂಸ್ಕಾರಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅದರಲ್ಲಿ ದೋಷ ಇಲ್ಲ. ಆದ್ರೆ ಶ್ರಾದ್ದದ ಕರ್ಮದಲ್ಲಿ ಅದರ ಮತ್ತೆ ತುಂಬಾ ನಿಯಮಗಳು, ಎಡಕ್ಕೆ ಮಾಡ್ಕೋ, ಬಲಕ್ಕೆ ಮಾಡ್ಕೋ, ಅದನ್ನ ತೆಗ್ದಿಡು, ಎಳ್ಳು ತಗೋ, ಅಕ್ಕಿ ತಗೋ, ದರ್ಬೆ ಇಡು, ಮುಚ್ಚಿ ಇಡು, ಅದ್ರ ಏಳೇ ದರ್ಬೆದಿಡು, ಮೂರ್ ದರ್ಬೆದಿಡು, ಇದೆಲ್ಲ ನಿಯಮಗಳ ರಾಶಿಯ ಮಧ್ಯದಲ್ಲಿ ಅವನು ಬಂದವರನ್ನ ಮಾತಾಡಿಸ್ತಾ ಕೂತ ಅಂದ್ರೆ ಈ ಕರ್ತವ್ಯಗಳಲ್ಲೇ ಎಲ್ಲೆಲ್ಲೋ ಹೋಗುತ್ತೆ. ಯಾಕೆ ಅಷ್ಟು ಒತ್ತು ಕೊಟ್ಟು ಹೇಳ್ತಾರೆ ಅಂದ್ರೆ, ಗಮನ ಅಲ್ಲಿಯೇ ಇದ್ರೆ ಮಾತ್ರ ದೇವತೆಗಳಷ್ಟು ಸುಲಭದಲ್ಲಿ ಒಪ್ಪುವವರಲ್ಲ ಪಿತೃದೇವತೆಗಳು. ದೇವತೆಗಳು ಸ್ವಲ್ಪ ಸಹನಾಶೀಲರು. ಪಿತೃಗಳು ಏನು ಅಂದ್ರೆ, ನಾವು ಇಷ್ಟೆಲ್ಲ ಮನೆಯಿಂದ ಅವನಿಗೆ ಹಿಂದಿನಿಂದ ಜವಾಬ್ದಾರಿಯನ್ನ ತಂದು ಕೊಟ್ಟದ್ದನ್ನ ಇಷ್ಟು ಬೇಜವಾಬ್ದಾರಿಯಿಂದ ನಡ್ಕೊಳ್ತಾನೆ ಅಂದ್ರೆ ಸಿಟ್ಟು ಮಾಡ್ಕೊಳ್ಳುವ ಅವರ ಸಹಜವಾದ ಅದು ಕಾಳಜಿಯ ಕೋಪ. ಆ ಕೋಪಕ್ಕೆ ತುತ್ತಾದೆವು ಅಂದ್ರೆ ನಮ್ಮ ಬದುಕಿನಲ್ಲಿ ನಾವು ಏನು ಪಿತ್ರಾರ್ಜಿತವನ್ನ ಪಡೆದಿದ್ದೇವೆ ಅದನ್ನು ಉಣುವುದರಲ್ಲಿ ನಮಗೆ ತುಂಬಾ ತೊಡಕಾಗುತ್ತೆ. ಅದೇನು ಕಷ್ಟ ಇಲ್ಲ, ಮನೆಯಲ್ಲಿ ಪರಸ್ಪರ ಒಬ್ರಿಗೊಬ್ರು ಹೊಂದಾಣಿಕೆ ಇರುವುದಿಲ್ಲ, ಒಬ್ರಿಗೊಬ್ರು ನೆಮ್ಮದಿಯಿಂದ ಮಾತಾಡಿಕೊಂಡು ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುವುದಿಲ್ಲ. ಮಕ್ಕಳು ಯಾಕಾದ್ರೂ ಈ ಮನೆಯಲ್ಲಿ ಇದ್ದಾರೆ ಅಂತ ದೊಡ್ಡವರಿಗೆ, ಚಿಕ್ಕವರಿಗೆ ಈ ಅಪ್ಪ ಅಮ್ಮ ನಮ್ಮನ್ನ ಯಾಕೆ ಹೀಗ್ ಮಾಡ್ತಾನೆ ಅಂತ ಅನ್ನುವ ಒಂದು ತೀವ್ರವಾದ ದ್ವೇಷದ ಸ್ಥಿತಿ ಆ ಮನೆಯಲ್ಲಿರುವ ಪೂರ್ವ ಹಿರಿಯರ ಗೌರವದ ಕರ್ತವ್ಯಗಳಲ್ಲಿ ನಾವು ತೊಡಗದೆ ಇದ್ದದ್ರಿಂದ ಅವರದ್ದೇ ಆಸ್ತಿ ಹತ್ತರವತ್ತು ವರ್ಷಗಳಿಂದಲೂ ಕೂಡ ಅವರ ಎದುರುಗಡೆ ಇರುತ್ತೆ, ಅವ್ರಿಗೆ ಅದ್ರಲ್ಲಿ ಒಂದು ಗಿಡ ಬೆಳೆದು ಒಂದು ಹಣ್ಣು ತಿನ್ಲಿಕ್ಕೆ ಆಗ್ತಾ ಇರುವುದಿಲ್ಲ. ಈ ತರದ ಎಲ್ಲ ಸಮಸ್ಯೆಗಳಿಗೆ ಕಾರಣ ಅವರು ಮಾಡಬೇಕಿರುವ ಪಿತೃಕರ್ಮದಲ್ಲಿ ಉಂಟಾದ ದೋಷಗಳು. ಹಾಗಾಗಿ ಅದನ್ನ ಸಮೀಕರಿಸಿಕೊಳ್ಳುವುದಕ್ಕೆ ನಾವು ಎಷ್ಟು ಚುಟುಕಾಗಿ ಮಾಡ್ತೇವೆ ಅಷ್ಟು ಅದು ಕರ್ತವ್ಯ ಚೆನ್ನಾಗಾಗುತ್ತೆ. ಅಲ್ಲಿ ನೂರಾರು ಜನರನ್ನ ಕರೆದು ಅವರಿಗೆ ಹಲವು ಬಗೆಯ ಭಕ್ಷ್ಯಭೋಜ್ಯಗಳನ್ನ ಮಾಡಿ ಕೊಡುವಂತದ್ದನ್ನ ಶಾಸ್ತ್ರವೇ ನ ಶ್ರಾದ್ದಂ ವಿಸ್ತರೇತ್, ಯಾವತ್ತೂ ಕೂಡ ವಿಸ್ತಾರ ಮಾಡಬಾರ್ದು ಅಂತ ಒತ್ತು ಕೊಡುವುದರ ಉದ್ದೇಶ ಕರ್ಮ ಅಂಗ ಶುದ್ಧವಾಗಿ ಆಗ್ಬೇಕು ಅಂತ. ಮತ್ತೆ ಇಬ್ಬರೇ ಇಬ್ಬರು ವ್ಯಕ್ತಿಗಳನ್ನ ಆ ಮನೆತನಕ್ಕೆ ಸಂಬಂಧ ಪಡದೆ ಇರುವ ತಿಳುವಳಿಕೆಯಿಂದ ಕೂಡಿದ ನಿಯಮಬದ್ಧರಾದ ಶಾಸ್ತ್ರಜ್ಞಾನ ಇರುವಂತಹ ವ್ಯಕ್ತಿ ವ್ಯಕ್ತಿಯಲ್ಲೇ ಭಗವಂತನನ್ನ ಪಿತೃಸ್ಥಾನದಲ್ಲಿ ವಿಶ್ವೇ ದೇವಸ್ಥಾನದಲ್ಲಿ ಆವಾಹನೆ ಮಾಡಿ ಅವರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳುವುದರ ಉದ್ದೇಶ ಏನು ಅಂತಂದ್ರೆ, ಆ ಮೂಲಕ ಅವರಿಗೆ ನಾವು ನೇರವಾಗಿ ಆ ಆಹಾರವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೋಸ್ಕರ ಪ್ರತೀಕದಲ್ಲಿ ಅವರನ್ನ ಆವಾಹನೆ ಮಾಡುವುದು. ಅಂದ್ರೆ ಒಂದು ಯಜ್ಞ ಮೂರು ರೀತಿಯಲ್ಲಿ ಮುಕ್ತಾಯ ಆಗುತ್ತೆ. ಒಂದು ಪ್ರತೀಕದಲ್ಲಿ, ಒಂದು ಅಗ್ನಿಯಲ್ಲಿ, ಇನ್ನೊಂದು ಆ ಆ
ಜ್ಞಾನಿಗಳು ಬೇಕಾ?
ಅದೇ ಹಾ ಒಂದು ಪ್ರತೀಕದಲ್ಲಿ, ಒಂದು ಅಗ್ನಿಯಲ್ಲಿ, ಒಂದು ಜ್ಞಾನಿಗಳಿಗೆ ಆಹಾರವನ್ನ, ಅಥವಾ ವೈಶ್ವದೇವ ಯಜ್ಞ ಅಂತ ಇದ್ದ ಹಾಗೆ ವೈಶ್ವಾನರ ಯಜ್ಞ ಅಂತ ಇನ್ನೊಂದು. ಹಾಗಾಗಿ ವೈಶ್ವಾನರ, ವೈಶ್ವದೇವ ಮತ್ತು ಪ್ರತೀಕಗಳಲ್ಲಿ ಈ ಮೂರು ಯಜ್ಞ ಆಗುವುದಕ್ಕೋಸ್ಕರ ಮಾತ್ರ ಅವರಿಬ್ಬರನ್ನ ಕಡಿಯುವುದು ಹೊರತು ಅವರಲ್ಲಿ ನಾವು ಅವರನ್ನೇನೋ ನಮ್ಗೆ ಬಂಧುಗಳು, ಅವರಿಗೆ ನಾವು ಕರೆದ್ರೆ ಅವ್ರು ನಮ್ಮನ್ನ ನಮ್ಮನ್ನ ಕರೀತಾರೆ, ಈ ಯಾವ ವ್ಯವಹಾರದ ಉದ್ದೇಶದಿಂದ ಅಂಥವರನ್ನ ಕರೆಯುವುದಲ್ಲ. ಹೀಗೆ ಮಾಡುವ ಪದ್ಧತಿ ಇವತ್ತು ತುಂಬಾ ತುಂಬಾ ಕಮ್ಮಿ ಆಗಿ ಬಿಟ್ಟಿದೆ. ಯಾಕೆಂದ್ರೆ ಅದರ ಹಿನ್ನೆಲೆ ಮತ್ತು ಅದರ ಸ್ವಾರಸ್ಯ ಏನು ಅಂತ ತಿಳಿಯದೇ ಇದ್ದದ್ರಿಂದ ಈ ರೀತಿ ಅದೇನೋ ದಾರಿ ಕೆಡ್ತಾ ಇದೆ. ಆದ್ರೆ ಅದರ ಮೂಲ ಉದ್ದೇಶ ಕರ್ಮಾಂಗ ಶುದ್ಧಿಗಾಗಿ, ಕರ್ಮದ ಸ್ವಚ್ಛತೆಗಾಗಿ, ನಮ್ಮಲ್ಲಿರುವ ಈಗಾಗಲೇ ಅನುಭವಿಸ್ತಾ ಇರುವಂತಹ ಅನೇಕ ಲೋಪದೋಷಗಳಿಂದ ಪಾರಾಗಿ ನಾವು ಪಿತೃದೇವತೆಗಳ ಅನುಗ್ರಹಕ್ಕೆ ಈಡಾಗಿ ಇನ್ನಷ್ಟು ಹೆಚ್ಚು ಸಾಧನೆ ಮಾಡಲಿಕ್ಕೆ, ಅಂದ್ರೆ ಪಿತೃದೇವತೆಗಳ ಅನುಗ್ರಹ ಚೆನ್ನಾಗಾದ್ರೆ ಮಾತ್ರ ನಾವು ದೇವತಾ ಕರ್ಮಗಳಲ್ಲಿ ಅಷ್ಟು ತುಂಬಾ ಚೆನ್ನಾಗಿ ನೆಮ್ಮದಿಯಿಂದ ನಮ್ಮ ಕರ್ತವ್ಯವನ್ನು ಮುಂದುವರಿಸ್ಲಿಕ್ಕಾಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಪಿತೃದೇವತೆಗಳನ್ನ ದೇವತೆಗಳು ಕೂಡ ಇಷ್ಟಪಟ್ಟು ಆರಾಧಿಸ್ತಾರೆ ಅನ್ನುವ ಮಾತನ್ನ ನಮಗೆ ಹರಿವಂಶ ಹೇಳುತ್ತೆ. ಹಾಗಾಗಿ ನಾವು ಗಮನ ಹರಿಸಿ ಆ ಕಾರ್ಯದಲ್ಲಿ ಹೆಚ್ಚು ತೊಡಗಬೇಕು ಅನ್ನೋದಕ್ಕೋಸ್ಕರ ವಿಸ್ತಾರ ಮಾಡಬಾರದು ಅಂತ ಹೇಳ್ತಾರೆ. ಈ ಹಿನ್ನೆಲೆಯನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಅದು ಅನುಭವಕ್ಕೊಮ್ಮೆ ಬಂದ್ರೆ ಅದು ಹೌದು ಅಂತ ನಮಗೆ ಅನ್ನಿಸುತ್ತೆ ಹೊರತು ಮಾತು ಕೇಳುವುದಕ್ಕಿಂತ ಅದರ ಚಟುವಟಿಕೆಯಲ್ಲಿ ನಾವು ಒಮ್ಮೆ ಇಳಿದು ಆ ಗಮನ ಹರಿಸಿ ಮಾಡಿದಾಗ ಅದರ ಪ್ರತಿಫಲವೂ ನಮಗೆ ಅನುಭವಕ್ಕೆ ಬರುತ್ತೆ. ಆ ಹೊತ್ತಿಗೆ ನಾವು ಮಾಡಿದ ಕೆಲಸದಲ್ಲಿ ಸಮಾಧಾನವೂ ನಮಗೆ ಸಿಗುತ್ತೆ ಅನ್ನೋದು ಈ ಪ್ರಶ್ನೆಯ ಉತ್ತರ ಅಂತ ಗಮನಿಸಬಹುದು. ಇಂತಹ ಇನ್ನಷ್ಟು ಏನಾದ್ರೂ ಜಿಜ್ಞಾಸೆಗಳು, ಪ್ರಶ್ನೆಗಳಿದ್ರೆ ತಾವು ಈ ಕೆಳಗಿನ ಕಮೆಂಟ್ ಬಾಕ್ಸ್ ಅಲ್ಲಿ ಅದನ್ನು ಹಾಕಿದ್ರೆ ನಾವು ಮುಂದಿನ ಬಾರಿ ಮತ್ತೊಂದು ಈ ಪ್ರಶ್ನೆಯೊಂದಿಗೆ ನಿಮ್ಮ ಜೊತೆಗೆ ಸೇರುವುದಕ್ಕೆ ಅವಕಾಶ ಆಗುತ್ತೆ. ನಮಸ್ಕಾರ.